ಪ್ರಿಯ ವೀಕ್ಷಕರೇ, ನಮಸ್ಕಾರಗಳು. KG news India ವಾಹಿನಿಯಲ್ಲಿ ಸವಿಸ್ತಾರವಾಗಿ ಸುದ್ದಿಗಳನ್ನು ನೋಡಬಹುದು. ಬಸವ ಸಂಸ್ಕೃತಿ ಅಭಿಯಾನ. ಶರಣ ಬಂಧುಗಳೇ, ಲಿಂಗಾಯತ್ ಮಠಾಧಿಪತಿಗಳ ಒಕ್ಕೂಟದ ನೇತೃತ್ವದಲ್ಲಿ ನಾಡಿನ ವಿವಿಧ ಬಸವಪರ ಸಂಘಟನೆಗಳ ಸಹಯೋಗದಲ್ಲಿ ದಿನಾಂಕ 1-9-2025ರಿಂದ 5-10-2025ರವರೆಗೆ ನಮ್ಮ ನಾಡಿನ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಕಾರ್ಯಕ್ರಮ ಜರುಗಲಿದೆ. ತನ್ಮೂಲಕ ವಿಶ್ವಶ್ರೇಷ್ಠ ಸಂಸ್ಕೃತಿಯ ಮಾಹನ ಚೇತನ ವಿಶ್ವಗುರು ಬಸವಣ್ಣನವರ ಸಮಾಜೋಧಾರ್ಮಿಕ ಸದಾಶಯಗಳನ್ನು ಜನಮಾನಸದಲ್ಲಿ ಚಿರಸ್ಥಾಯಿಗೊಳಿಸಬೇಕೆನ್ನುವ ಪ್ರಯತ್ನವೇ ಬಸವ ಸಂಸ್ಕೃತಿ ಅಭಿಯಾನ. ಕರ್ನಾಟಕ ಸರ್ಕಾರವು ಜಗದ್ಗುರು ಬಸವೇಶ್ವರರನ್ನು ಕನ್ನಡ ನಾಡಿನ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿ ಈಗ ವರ್ಷ ಪೂರ್ಣಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಬಸವಾದಿ ಶರಣರು ವಿವಿಧ ಕ್ಷೇತ್ರಗಳಲ್ಲಿ ತಂದ ಪರಿವರ್ತನೆಗಳನ್ನು ನಾಡಿನ ಜನತೆಗೆ ತಿಳಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಈ ಕಾರ್ಯಕ್ರಮದ ಭಾಗವಾಗಿ ದಿನಾಂಕ 13-9-2025 ಶನಿವಾರದ ದಿವಸ ಮುಂಡಗೋಡ ಪಟ್ಟಣದಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಕಾರ್ಯಕ್ರಮ ಜರುಗಲಿದ್ದು, ಶರಣ ಸಂಸ್ಕೃತಿಯಂತೆ ಐತಿಹಾಸಿಕವಾಗಿ ಜರುಗುತ್ತಿರುವ ಈ ಕಾರ್ಯಕ್ರಮದಲ್ಲಿ ತಾವುಗಳು ಮತ್ತು ತಮ್ಮ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ದಿನಾಂಕ 13-9-2025ರ ಅಭಿಯಾನ ಕಾರ್ಯಕ್ರಮದ ವಿವರಗಳು. ಬೆಳಗ್ಗೆ 10:30 ಗಂಟೆಗೆ ಮುಂಡಗೋಡ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರ ಜೊತೆ ವಚನ ಸಂವಾದ. ಮಧ್ಯಾಹ್ನ 3:30 ಗಂಟೆಗೆ ಮುಂಡಗೋಡದ ಪಟ್ಟಣದ BWDIBಯಿಂದ ಅಂಬೇಡ್ಕರ್ ಓಣಿ ಮಾರ್ಗವಾಗಿ ಬಸವನ ಬೀದಿ ಮೂಲಕ ಸಂತೆ ಮಾರ್ಕೆಟ್ವರೆಗೂ ಶ್ರೀ ವಿಶ್ವಗುರು ಬಸವಣ್ಣನವರ ಭಾವಚಿತ್ರ, ಧರ್ಮಗ್ರಂಥ, ವಚನ ಸಾಹಿತ್ಯದ ಬೃಹತ್ ಮೆರವಣಿಗೆಯಲ್ಲಿ ನಾಡಿನ ಎಲ್ಲ ಮಠಾಧಿಪತಿಗಳು, ಎಲ್ಲ ಸಮಾಜದ ಬಾಂಧವರು ಹಾಗೂ ಬಸವ ಅನುಯಾಯಿಗಳಿಂದ ಪಾದಯಾತ್ರೆ. ಸಂಜೆ 6 ಗಂಟೆಗೆ ಮುಂಡಗೋಡ ಪಟ್ಟಣ ಪಂಚಾಯತ್ದ ವಿವೇಕಾನಂದ ಬಯಲು ರಂಗಮಂದಿರ ಮುಖ್ಯ ವೇದಿಕೆಯ ಸಾರ್ವಜನಿಕ ಸಮಾರಂಭವು ನಾಡಿನ ಎಲ್ಲ ಪರಮ ಪೂಜ್ಯ ಮಠಾಧೀಶರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಪರಮ ಪೂಜ್ಯ ಮಠಾಧೀಶರ ದಿವ್ಯ ನೇತೃತ್ವದಲ್ಲಿ ನಡೆಯುವುದು. ರಾತ್ರಿ 8 ಗಂಟೆಗೆ ಶಿವಸಂಚಾರ ಸಾಣೆಹಳ್ಳಿಯವರಿಂದ ವಚನ ಸಂಗೀತ ಮತ್ತು ನಾಟಕ ಪ್ರದರ್ಶನ, ಜಂಗಮದಡೆಗೆ ನಂತರ ಮಹಾಪ್ರಸಾದ. ಸರ್ವರಿಗೂ ಸ್ವಾಗತ ಕೋರುವವರು ಜಿಲ್ಲಾ ಬಸವ ಕೇಂದ್ರ, ಉತ್ತರ ಕನ್ನಡ ಜಿಲ್ಲೆ ಎಲ್ಲ ತಾಲೂಕಿನ ಅಕ್ಕನ ಬಳಗ ಬಸವ ಸಮಿತಿ ಹಾಗೂ ಎಲ್ಲ ಸಮಾಜದ ಬಾಂಧವರು, ವಿವಿಧ ಸಂಘಟನೆಗಳು ಮತ್ತು ಬಸವ ಪರ ಸಂಘಟನೆಗಳು, ಉತ್ತರ ಕನ್ನಡ ಜಿಲ್ಲೆ ವೀರಶೈವ ಲಿಂಗಾಯತ ಸಮಾಜ ಅಭಿವೃದ್ಧಿ ಸಂಘ ಸಿರಸಿ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಘಟಕ ಮುಂಡಗೋಡು. ಉತ್ತರ ಕನ್ನಡ ಜಿಲ್ಲಾ ಮಟ್ಟದ ಪ್ರಬಂಧ ಸ್ಪರ್ಧೆ ಕಾಲೇಜು ವಿದ್ಯಾರ್ಥಿಗಳಿಗೆ ವಿಷಯ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣ. ದಿನಾಂಕ 8-9-2025ರ ಒಳಗೆ ಪ್ರಬಂಧದೊಂದಿಗೆ ಫಲಿತಾಂಶವನ್ನು ಜಿಲ್ಲಾ ಸಮಿತಿಗೆ ಸಲ್ಲಿಸುವುದು. ಅವಧಿ 60 ನಿಮಿಷ. ಉತ್ತರ ಕನ್ನಡ ಜಿಲ್ಲಾ ಮಟ್ಟದ ವಚನ ಪಠಣ ಸ್ಪರ್ಧೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಪ್ರತಿ ತಾಲೂಕಿನಿಂದ ಗರಿಷ್ಠ 3 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಜಿಲ್ಲಾ ಮಟ್ಟಕ್ಕೆ ಕಳಿಸಿಕೊಡುವುದು. ದಿನಾಂಕ 10-9-2025 ಬುಧವಾರದಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮುಂಡಗೋಡದಲ್ಲಿ ನಡೆಸಲಾಗುವುದು. ಅವಧಿ 10 ನಿಮಿಷ. ವರದಿಗಾರರು Basavanthappa R Pujar, KG news.
ಬೆಳಗಲಿ ವಚನ ಜ್ಞಾನ ಮೊಳಗಲಿ, ಬಸವ ಸಂಸ್ಕೃತಿಯಾತ್ರೆ ವಿಶ್ವ ತುಂಬ ಹಬ್ಬಲಿ, ಬಸವ ಸಂಸ್ಕೃತಿಯಾತ್ರೆ ವಿಶ್ವ ತುಂಬ ಹಬ್ಬಲಿ. ದಯವೇ ಧರ್ಮದ ಮೂಲ, ವಿಶ್ವಮಾನ್ಯ ಸಂದೇಶ, ಕಾಯಕವೇ ಕೈಲಾಸ, ಇದುವೇ ಶರಣ ಘೋಷ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.